ಸ್ನೇಹಿತರೆ, ನೀವು ಸಾಧಾರಣವಾಗಿ ಎನ್ಕೌಂಟರ್ ಮಾಡುವಂಥ ವೈಲ್ಡ್ ಎರಡೇ, ಹದ್ದುಗಳು ಮತ್ತು ಹಾವುಗಳು. ಹದ್ದುಗಳು ಯಾವಾಗ ನೀವು ಗಾಳಿಪಟ ಹಾರಿಸ್ಬೇಕಾದ್ರೆ ನೀವು ಮಾಂಜಾದಾರ ಗ್ಲಾಸ್ ಕೋಟೆಡ್ ನೈಲಾನ್ ಥ್ರೆಡ್ಗೆ ಸಿಗಾಕೊಂಡು ರೆಕ್ಕೆ ಮುರ್ಕೊಂಡು ಬಿದ್ದಿರ್ತವೆ, ಕರೆಂಟ್ ಹೊಡ್ಸ್ಕೊಂಡು ರೆಕ್ಕೆ ಹೊಡ್ಕೊ ಮುರ್ಕೊಂಡು ಬಿದ್ದಿರ್ತವೆ, ಶಾಕ್ ಆಗಿ ಬಿದ್ದಿರ್ತವೆ, ಮರಿಗಳು ಹಾರಕ್ಕಾಗದೆ ನೆಲಕ್ಕೆ ಬಿದ್ದೋಗಿರ್ತವೆ. ಅವನ್ನೆಲ್ಲ ನೋಡಿ ನೋಡದೇ ಇದ್ದಂಗೆ ಹೊರಟೋಗ್ತೀರಾ. ಹೋಗಬೇಡಿ, ದಯವಿಟ್ಟು ಇವ್ರನ್ನ ಕಾಂಟ್ಯಾಕ್ಟ್ ಮಾಡಿ. ಪೀಪಲ್ಸ್ ಫಾರ್ಮ್ ಈ ಕಾಂಟ್ಯಾಕ್ಟ್ ನಂಬರ್ ಕೊಟ್ಟಿದ್ದೀನಲ್ಲ, ಇದನ್ನು ಕಾಂಟ್ಯಾಕ್ಟ್ ಮಾಡಿ. ಇವ್ರು ಬಂದು ಇದನ್ನು rescue ಮಾಡಿ ತಗೊಂಡೋಗಿ ಹುಷಾರು ಮಾಡಿ ವಾಪಸ್ ತಗೊಂಬಂದು ವೈಲ್ಡಿಗೆ ಬಿಡ್ತಾರೆ. ಇನ್ನೊಂದು ಹಾವುಗಳು. ನಾವು ಜೆ ಸಿ ಬಿಲಿ ಮನೆ ಪಾಯ ತೋರಿಸ್ಬೇಕಾದ್ರೆ, ಬಿಲ್ಡಿಂಗ್ ಪಾಯ ತೋರಿಸ್ಬೇಕಾದ್ರೆ, ರೋಡ್ ಅಗಿಬೇಕಾದ್ರೆ ಜೆ ಸಿ ಬಿ ಸುಲಭವಾಗಿ ಹಾವುಗಳು ಸಿಗಾಕೊಂಡ್ಬಿಡ್ತವೆ. ಡ್ರೈವರ್ಗಳು ಅದನ್ನು ಅಲ್ಲೇ ಹೊಡೆದ್ಬಿಡ್ತದೆ. ದಯವಿಟ್ಟು ಹೊಡಿಬೇಡಿ. ನಾಯಿಗಳು ಕಚ್ಚಿರ್ತವೆ, ಗಾಡಿಗಳು ಹರಿದೋಗ್ಬಿಟ್ಟಿರ್ತವೆ, ನಿಮ್ಮ ಮನೆಗೆ ಬಂದು ಮಳೆಗಾಲದಲ್ಲಿ ಸೇರ್ಕೊಂಡ್ಬಿಟ್ಟಿರ್ತವೆ. ಏನೇ ಕಾರಣಕ್ಕೂ ಹೊಡೆಯಕ್ಕೆ ಹೋಗ್ಬೇಡಿ. ಈ ಪುಣ್ಯಾತ್ಮರಿಗೆ ಫೋನ್ ಮಾಡಿ ಇವ್ರು ಬಂದು ಹಿಡ್ಕೊಂಡು ಹೋಗ್ತಾರೆ. ಅದಕ್ಕೆ ಏಟಾಗಿದ್ರೆ ಶುಶ್ರೂಷೆ ಮಾಡ್ತಾರೆ ರೀ. ಅದ್ರ ಬೆನ್ನೆಲುಬು ಮುರಿದೋಗ್ಬಿಡುತ್ತೆ ರೀ ಹಾವು, ಆಮೇಲೆ ಚಲ್ಸಕ್ಕೆ ಆಗಲ್ಲ ರೀ. ನಮಗೆ ನಿಮಗೆ ಕಷ್ಟ ಗೊತ್ತಾಗಲ್ಲ ರೀ. ಒಂಚೂರು ಹುಷಾರು ತಪ್ಪಿದ ತಕ್ಷಣ ಸ್ಪೆಲ್ಸಿ ಮಲ್ಟಿ ಸ್ಪೆಷಾಲಿಟಿ ಹಾಸ್ಪಿಟ್ಲಿಗೆ ಹೋಗ್ಬಿಡ್ತೀವಿ. ಅವ್ರನ್ನ ಯಾರಪ್ಪ ನೋಡೋರು? ನೋಡೋಕ್ಕೆ ಪುಣ್ಯಾತ್ಮರು ಇದಾರ್ರಿ. ಸೊ ಹದ್ದುಗಳು ಮತ್ತು ಹಾವುಗಳು ಎಲ್ಲೇ ಗಾಯಗೊಂಡು ಬಿದ್ದಿದ್ದು ನಿಮಗೆ ಕಂಡರೆ ತಕ್ಷಣ ಈ ಪಿ ಎಫ್ ಐ ಅವ್ರಿಗೆ ಕರೆ ಮಾಡಿ, ಅವ್ರು ಬಂದು rescue ಮಾಡಿ ತಗೊಂಡು ಹೋಗ್ತಾರೆ. ದಯಮಾಡಿ ಹದ್ದುಗಳನ್ನು ಹಾವುಗಳನ್ನು ಹೊಡೆಯಬೇಡಿ. ಸಿಕ್ಕಾಕೊಂಡ್ರೆ ಹದ್ದುಗಳು ನೀವು ಮುಟ್ಟಕ್ಕಾಗಲ್ಲ, ಭಯ ಇರುತ್ತೆ. ಇವ್ರಿಗೆ ಫೋನ್ ಮಾಡಿ ಅಟ್ಲೀಸ್ಟ್ ಅದನ್ನು ಒಂದು ಪಕ್ಕಕ್ಕೆ ಸರಿಸ್ಬಿಟ್ಟು ರಕ್ಷಣೆ ಕೊಡಿ, ಇವ್ರು ಬಂದು ತಗೊಂಡು ಹೋಗ್ಬಿಡ್ತಾರೆ. ಹಾವುಗಳಿಗೂ ಅಷ್ಟೇ ರೀ, ಹೊಡೆಯಕ್ಕೆ ಹೋಗ್ಬೇಡಿ, ದಯಮಾಡಿ ಹೊಡಿಬೇಡಿ. ಇವ್ರಿಗೆ ಫೋನ್ ಮಾಡಿ ಬಂದು ತಗೊಂಡು ಹೋಗ್ತಾರೆ. ಆಯ್ತಾ?